ನಾಪೋಕ್ಲು ವಿಭಾಗದ ವಿವಿಧ ಶಾಲೆಗಳಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಪ್ರಾಣಾಯಾಮ ಮತ್ತೆ ಇದು ಮಾಡೋದೆಲ್ಲ ಈಗ ಒಂದೇ ಸಲ ಹೇಳ್ಕೊಡೋಕ್ಕಾಗುತ್ತೆ ನಿಮಗೆ.
ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ
ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬ ಘೋಷವಾಕ್ಯದೊಂದಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಪಾಜೆ ಸಂಸ್ಥೆಯ ಖಜಾಂಚಿ ಹಾಗೂ ಶಿಕ್ಷಕಿ ಕೆಬಿ ಗಂಗಮ್ಮ ಅವರ ನೇತೃತ್ವದಲ್ಲಿ ವಿವಿಧ ಯೋಗಾಭ್ಯಾಸ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ ಅವರು ಯೋಗ ದಿನದ ಮಹತ್ವದ ಕುರಿತು ಮಾತನಾಡಿದರು.
ಹಾಗೆ ನಿಧಾನಕ್ಕೆ ಎದ್ದೇಳಿ. ನಿಮ್ಮದೇ ಟೈಮ್ ತಗೊಳ್ಳಿ, ಅವ್ರು ಎದ್ದು ಬಿಟ್ರು ಅಂತ ನೀವು ಹೇಳ್ಬೇಡಿ. ನಿಮ್ದು ಮೂರು ಸಲ ಉಸಿರು.
ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ
ನಾಪೋಕ್ಲುವಿನ ಸೇಕ್ರೆಡ್ ಹಾರ್ಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಶಾಲೆಯ ಶಿಕ್ಷಕ ಸುನಿಲ್ ರವರು ಯೋಗದ ಮಹತ್ವದ ಕುರಿತು ಮಾತನಾಡಿದರು.
World, not only India, the entire world is accepting the fact that yoga cures major diseases. So let's all believe in this concept and let's practice yoga regularly to keep ourselves healthy and our families healthy. Thank you.
ಶಾಲೆಯ ಶಿಕ್ಷಕ ಕಿರಣ್ ರವರು ವಿದ್ಯಾರ್ಥಿಗಳಿಗೆ ವಿವಿಧ ಯೋಗಾಭ್ಯಾಸವನ್ನು ನಡೆಸಿಕೊಟ್ಟರು. ಅದರಂತೆ ನಾಪೋಕ್ಲು ವಿಭಾಗದ ವಿವಿಧ ಶಾಲೆ, ಅಂಗನವಾಡಿ ಕೇಂದ್ರಗಳಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಪ್ರಾಂಶುಪಾಲರು, ಶಿಕ್ಷಕ ಉಪನ್ಯಾಸಕ ವೃಂದದವರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಬ್ರೀತ್ ಮಾಡಬೇಕು ಪ್ರತಿ ಸ್ಟೆಪ್ಪಲ್ಲಿ ಹೋಗಿ ಮಾಡಿ. ಅದು ಪ್ರೋಟೋಕಾಲ್ ಹಾಗೆ ಮಾಡಕ್ಕೆ ಹೇಳಿದ್ದಾರೆ. ಎಲ್ಲ ಸ್ಕೂಲಲ್ಲಿ ಒಂದು ರೀತಿ ಕಲಿಸಿದ್ದಾರೆ. ಯೋಗ ಮಾಡೋದು, ಪ್ರಾಣಾಯಾಮ ಮತ್ತೆ ಇದು ಮಾಡೋದೆಲ್ಲ ಈಗ ಒಂದೇ ಸಲ ಹೇಳ್ಕೊಡೋಕ್ಕಾಗುತ್ತೆ ನಿಮಗೆ.
ಆ ಫೋಟೋ ತೆಗಿಯೋಣ. ಪ್ರಾಣಾಯಾಮ ಅಂತೇಳಿ ಫೋಟೋದಲ್ಲಿ ಹಾಕ್ತಾರೋ ಬಿಡ್ತಾರೋ, ಫೋಟೋದಲ್ಲಿ ಹೋಗುತ್ತೆ.